ಹಾಂ, ಹೇಳಿ.
ಹಲೋ ಸರ್, ಯಾವುದು wagonr ಕಳಿಸಿರೋದು?
ಹಾಂ, wagonr.
ಯಾವ್ದು ಮಾಡಲು ಸರ್ ಅದು?
ಮಾಡ್ಲ್ ಬಂದ್ಬಿಟ್ಟು 2009ರದ್ದು, 16 ವರ್ಷ ಆಯ್ತು ಈಗ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಈಗ?
ಓನರ್ ಒಂದು ಆರು ಏಳು ಆಗಿದ್ದಾರೆ.
ಓಕೆ, ಎಷ್ಟು ಓಡಿದೆ ಗಾಡಿ? ಕಿಲೋಮೀಟ್ರ್ ರನ್ನಿಂಗ್ ಇದೆಯಾ?
ಕಿಲೋಮೀಟ್ರ್ ನೋಡಿಲ್ಲ, ಫೋಟೋ ಹೊಡೆದು ಕಳಿಸ್ತೇನೆ ಸರ್.
ಓಕೆ, ಟೈರ್ ಹೆಂಗಿದೆ ಮುಂದೆ ಹಿಂದೆ?
ಎಲ್ಲ ಕಂಡೀಷನ್ ಅದಾವೆ, ಎಲ್ಲ ನಾಲ್ಕು ಟೈರ್ ಹೊಸವು.
Okay, FC, insurance?
ಎಲ್ಲ ರನ್ನಿಂಗ್ ಅದಾವೆ.
ಯಾವುದು ಡ್ಯೂ ಇಲ್ವಾ?
ಇಲ್ಲ.
ಓಕೆ, ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಇದೆಯಾ?
ಹಾಂ.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ, ಇಂಜಿನ್ ಕೆಲಸ ಆಗಲಿ ಏನಾದರೂ ಇದೆಯಾ?
ಏನೂ ಇಲ್ಲ.
ಏನೂ ಇಲ್ಲ?
ಇಲ್ಲ.
ಪ್ಯೂರ್ ಪೆಟ್ರೋಲಾ?
Petrol, LPG.
LPGನೂ ಇದೆಯಾ?
ಹಾಂ, ಕಿಟ್ ಹಾಕಿಸ್ಬೇಕು, ಕಿಟ್ ಹಾಕಿಲ್ಲ.
ಓಕೆ, ಅಂದರೆ ಪೆಟ್ರೋಲಲ್ಲಿ ಓಡ್ತಿದೆ ಈಗ?
ಹಾಂ, ಪೆಟ್ರೋಲು.
ಓಕೆ, ಗಾಡಿ ಒಳಗಡೆ ಎಲ್ಲ ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಚೆನ್ನಾಗಿದೆ. ಫೋಟೋ ಬೇಕಾದ್ರೆ ಒಳಗಿಂದೆಲ್ಲ ಫೋಟೋ ಬಿಡ್ತೇನೆ.
ಓಕೆ, ಸೀಟೆಲ್ಲ ಓಕೆ, AC ಎಲ್ಲ ಓಕೆ ಇದೆಯಾ?
ಹಾಂ, AC ಎಲ್ಲ ರನ್ನಿಂಗ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಶಿವಮೊಗ್ಗ ಜಿಲ್ಲೆ, ಸೊರಬ ತಾಲೂಕು, ಶಿವನಹಳ್ಳಿ ಗ್ರಾಮ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟ್.
ಹಲೋ.
ಹಾಂ, ಹೇಳಿ ಮೇಡಮ್.
ಸರ್, ಹಾಂ ಸರ್, ನಾವು ಕೊಡುವಾಗ 1.40 ಕೊಟ್ಟಿದ್ದೆ ಸರ್. ಈಗ ಅಂದರೆ ಮಗ ಚಿಕ್ಕವನಿದ್ದಾನೆ, ಅವನಿಗೆ ರನ್ನಿಂಗ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ 18 ವರ್ಷ ಆಗಲಿಲ್ಲ ಅಂತೇಳಿ ನಾವು ಗಾಡಿ ಕೊಡ್ತಿರೋದು.
ಹ್ಞೂ.
ನೀವು ಒಮ್ಮೆ ನೋಡಿ, ಎಲ್ಲ ಚೆಕ್ ಮಾಡಿ ಬಂದು ಗಾಡಿ ಒಂದು ಸರ್ತಿ ನೋಡಿ, ರನ್ನಿಂಗ್ ಮಾಡಿ, ಆಮೇಲೆ ಅಮೌಂಟಿಂದು ನೀವು ಹೇಳಿ ಸರ್.
ಓಕೆ. ಹಂಗಲ್ಲ ಮೇಡಮ್, ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಷ್ಟೇ, ನಾವು ಬರೋದಿಲ್ಲ.
ಹಾಂ.
ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಕಸ್ಟಮರ್ಗಳು ಡೈರೆಕ್ಟಾಗಿ ನಿಮ್ಮ ಕಡೆನೇ ಬರ್ತಾರೆ ಯಾರಾದರೂ ಇಷ್ಟ ಆದರೆ.
ಹ್ಞೂ ಸರ್, ಅದು ನಿಮಗೇನಾದರೂ ಕಮಿಷನ್ ಕೊಡಲಿಕ್ಕುಂಟಾ ನಾವು?
ಅದು ನಿಮ್ಮ ಸೇಲ್ ಆದಮೇಲೆ ನೀವು ಪ್ರೀತಿಯಿಂದ ಏನಾದರೂ ಕೊಟ್ಟರೆ, ಇಲ್ಲಾಂದ್ರೆ ಕೊಡದಿದ್ರೆ ಓಕೆ, ನಡೆಯುತ್ತೆ.
ಓಕೆ ಸರ್, ಅದೆಲ್ಲ ನಾವು ನೋಡ್ಕೊತೀವಿ, ಏನು ತೊಂದರೆ ಇಲ್ಲ.
ಹ್ಞೂ.
ನೋಡಿ, ನೀವು ನಿಮ್ದು ಎಷ್ಟು ಇರ್ಬೋದು ಸರ್ ರೇಟ್, ನೀವು ಹೇಳಿ. ಅಂದರೆ ನಾವು ಇವಾಗ ತಂದು ಸರ್, ನಾವು ತಂದು ಇವಾಗ.
ಅಲ್ಲ ಮೇಡಮ್, ಈಗ ಗಾಡಿಯವರು ನೀವು ಹೇಳಬೇಕು, ಇಷ್ಟು ರೇಟ್ ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್ ಅಂತ.
ಹೌದು ಸರ್, ಅಂದರೆ ನಾವು ತಂದು ಇವಾಗ 15 ದಿವಸನೂ ಆಗಲಿಲ್ಲ.
ಹ್ಞೂ.
ಅಂದರೆ ಮಗನಿಗೆ 18 ವರ್ಷ ಆಗಲಿಲ್ಲ ಅಂತೇಳಿ ಟ್ರಾಫಿಕ್ ಅವರೆಲ್ಲ ಹಿಡೀತಿದ್ದಾರೆ, ಹಾಗಾಗಿ ಇವಾಗ ಕೊಡ್ತಿರೋದು.
ಹ್ಞೂ.
ಸರ್, ನಾವು ಕೊಟ್ಟಿರೋದು 1.40 ಅಲ್ವಾ? ನೀವು ಹೇಳಿ ಸರ್, ಎಷ್ಟು ತೊಗೋಬೋದು ಅಂತ ನೀವು ಹೇಳಿ.
ಮೇಡಮ್, ಎಷ್ಟಂದ್ರೆ ಹೇಳಿ ಮಾಡಲಿದು?
ಎಷ್ಟು ಮಾಡಲು? 2009.
ಒಂಬತ್ತಾ?
ಹೌದು.
ಮೇಡಮ್, 9 ಮಾಡಲು ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು 1.10ರ ಲೆಕ್ಕಾಚಾರ ಹೋಗ್ಬೋದು ಮೇಡಮ್, ಇಲ್ಲ ಅಂತೇನಿಲ್ಲ.
ಹಾಂ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗ್ತದಾ ಸರ್?
ಜಾಸ್ತಿ ಅಂದರೆ ಹೇಳಕ್ಕೆ ಬರೋಲ್ಲ ಮೇಡಮ್, ಯಾಕಂದರೆ ಗಾಡಿ ನೋಡ್ದಲ್ಲೇ ಯಾರೂ ಏನು ಮಾತಾಡೋಕ್ಕಾಗಲ್ಲ.
ಹೌದು, ಓಕೆ ಸರ್, ಆಗ್ಬೋದು.
ಒಂದು ಆವ್ರೇಜ್ ರೇಟ್ ಅಂತ ಹೇಳ್ಬೋದು ಅಷ್ಟೇ.
ಓಕೆ ಸರ್, ಆಗ್ಬೋದು ಆಗ್ಬೋದು.
ಹ್ಞೂ. ಸರಿ ಮೇಡಮ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್, ನೀವು ಕಾಂಟ್ಯಾಕ್ಟ್ ಮಾಡಿ. ಸ್ವಲ್ಪ ಅರ್ಜೆಂಟ್ ಇದೆ ಸರ್, ಆಗ್ಬೋದಾ?
ಸರಿ. ಓಕೆ ಮೇಡಮ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಒಂದ್ಸತಿ ಎಲ್ಲ ವಿಸಿಟ್ ಮಾಡಿ ಚೆಕ್ ಮಾಡಿಕೊಂಡು ನೀವು ಆಮೇಲೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಅವ್ರು ಹೇಳಿರೋ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು. ಏನೋ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದಾನೆ. Thank you.